ಶ್ರೀ ಆಂಜನೇಯ ದೇವಸ್ಥಾನ ಅಂಜನಾದ್ರಿ ಬೆಟ್ಟ ಆನೆಗುಂದಿ ಚಿಕ್ಕರಾಂಪುರದಲ್ಲಿ ಇಂದು ದಿನಾಂಕ ಎರಡು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಶ್ರೀ ಕ್ಯಾಪ್ಟನ್ ಮಹೇಶ್ ಮಾಲಗಿತ್ತಿ, ಸಹಾಯಕ ಆಯುಕ್ತರು ಕೊಪ್ಪಳ ಹಾಗೂ ಕಾರ್ಯನಿರ್ವಹಣಾ ಅಧಿಕಾರಿಗಳು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂಜನಾದ್ರಿ ಇವರ ಆದೇಶದ ಪ್ರಕಾರ ಗ್ರೇಡ್ ಟು ತಹಶೀಲ್ದಾರ್ ಗಂಗಾವತಿ ಇವರ ನೇತೃತ್ವದಲ್ಲಿ ಶ್ರೀ ಆಂಜನೇಯ ದೇವಸ್ಥಾನ ಚಿಕ್ಕರಾಂಪುರ ಅಂಜನಾದ್ರಿ ಬೆಟ್ಟದಲ್ಲಿ ಹುಂಡಿಯನ್ನ ತೆರೆಯಲಾಗಿದ್ದು, ದಿನಾಂಕ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಒಟ್ಟು ನಲವತ್ತೆರಡು ದಿನಗಳ ಅವಧಿಯಲ್ಲಿ ಒಟ್ಟು ಮೂವತ್ತೆರಡು ಲಕ್ಷದ ತೊಂಬತ್ತೈದು ಸಾವಿರದ ಆರುನೂರ ಐವತ್ತೊಂದು ರೂಪಾಯಿಗಳು ಸಂಗ್ರಹವಾಗಿರುತ್ತದೆ. ಮೂರು ವಿದೇಶಿ ನೋಟು, ಏಳು ವಿದೇಶಿ ನಾಣ್ಯಗಳು, South Africa, U S A, Saudi Arabia, Thailand, Italy, Oman, U K, Nepal ಹುಂಡಿಯಲ್ಲಿ ಸಂಗ್ರಹವಾಗಿರುತ್ತವೆ. ಈ ಸಂದರ್ಭದಲ್ಲಿ ಶಿರಸ್ತೇದಾರರಾದ ರವಿಕುಮಾರ್ ನಾಯ್ಕೋಡಿ, ಕಂದಾಯ ನಿರೀಕ್ಷಕರಾದ ಮಹೇಶ್ ದಲಾಲ, ಹಾಲೇಶ್ ಗುಂಡಿ, ತಹಶೀಲ್ದಾರ್ ಕಾರ್ಯಾಲಯದ ಸಿಬ್ಬಂದಿಗಳಾದ ಶ್ರೀಕಂಠ ಗುರುರಾಜ್, ಇಂದಿರಾ, ಪ್ರ ದ ಸ ಶೇಖರಪ್ಪ, ಆಹಾರ ನಿರೀಕ್ಷಕರು ಮೊಹಮ್ಮದ್ ರಫಿ, ಕವಿತಾ ಕೆ, ಸೌಭಾಗ್ಯ, ಸವಿತಾ, ಶ್ರೀರಾಮ್ ಜೋಶಿ, ಪವನ್ ಕುಮಾರ್ ನಿಲೋಗಲ್, ದ್ವಿದಸ ಹನುಮೇಶ್ ಪೂಜಾರ್, ಗ್ರಾಮ ಆಡಳಿತ ಅಧಿಕಾರಿ ಮಂಜುನಾಥ್ ದುಮ್ಮಡಿ, ಗ್ರಾಮ ಆಡಳಿತ ಅಧಿಕಾರಿ ಆನೆಗುಂದಿ ಮಾರುತಿ, ಸಾಂಖ್ಯಿಕ ನಿರೀಕ್ಷಕರು ಹಾಗೂ ಪಿಕೆಜಿಬಿ ಸಣಾಪುರ ಬ್ಯಾಂಕ್ ಸಿಬ್ಬಂದಿಗಳಾದ ಸುನೀಲ್, ವೀರೇಶ್, ಶ್ರೀನಿವಾಸ್, ಪೊಲೀಸ್ ಎಚ್ಸಿ ಸಿಬ್ಬಂದಿ ನಿರುಪಾದಿ ಹನುಮಂತ್, ಪ್ರವಾಸಿ ಮಿತ್ರರು ಹಾಗೂ ವೆಂಕಟೇಶ್, ದೇವಸ್ಥಾನದ ಸಿಬ್ಬಂದಿ ವರ್ಗ ಹಾಗೂ ಭಕ್ತಾದಿಗಳು ಹಾಜರಿದ್ದರು. ಸದರಿ ಕಾರ್ಯವು ಸಂಪೂರ್ಣವಾಗಿ ಪೊಲೀಸ್ ಬಂದೋಬಸ್ತ್ ಹಾಗೂ ಸಿಸಿಟಿವಿ ಕ್ಯಾಮೆರಾ ಹಾಗೂ ವಿಡಿಯೋ ಕಣ್ಗಾವಲಿನಲ್ಲಿ ನಡೆಯಿತು. ಕಳೆದ ಬಾರಿ ದಿನಾಂಕ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹುಂಡಿ ತೆರೆಯಲಾಗಿತ್ತು. ಮೊತ್ತ ರೂಪಾಯಿ ಮೂವತ್ತು ಲಕ್ಷದ ಇಪ್ಪತ್ತೊಂದು ಸಾವಿರದ ಇನ್ನೂರ ಐವತ್ಮೂರು ಸಂಗ್ರಹವಾಗಿತ್ತು.